ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ಜೂನ್ 2ನೇ ತಾರೀಕಿಂದ ICC T20 World Cup start ಆಗ್ತಿದೆ ಅಂತ ಹೇಳ್ಬೋದು. ಈಗಾಗಲೇ 20 ಟೀಮ್ಸ್ಗಳು ಕೂಡ T20 ಪ್ರಿಪ್ರೇಷನಿಗೋಸ್ಕರ ತನ್ನ ತಂಡದಲ್ಲಿ ಸೇರಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಿರಬೇಕಾದ್ರೆ ನಮ್ಮ ಭಾರತ ತಂಡದ ಫಸ್ಟ್ ಬ್ಯಾಚು ಕೂಡ 25ನೇ ತಾರೀಕು USAಗೆ ಅಂದರೆ ನ್ಯೂಯಾರ್ಕಿಗೆ ಪ್ರಯಾಣ ನಡೆಸಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿಗೆ ಹೋದ ಬೆನ್ನಲ್ಲೇ ನಮ್ಮ ಭಾರತ ತಂಡಕ್ಕೆ ಹಲವಾರು ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಏನು ಸಿಹಿ ಸುದ್ದಿ ಸಿಕ್ಕಿದೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಮ್ಮ ದೇಶದಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ IPL ಇದ್ದ ಕಾರಣ ಇಂಡಿಯನ್ ಪ್ಲೇಯರ್ಸಿಗೆ ಸ್ವಲ್ಪ ಸ್ಪೇಸ್ ಸಿಗ್ತಿರಲಿಲ್ಲ, ಅಂದರೆ ಅವರಿಗೆ ಸಪ್ರೇಟಾಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಆಗ್ತಿರಲಿಲ್ಲ, ಟೀಮಲ್ಲೇ ಮಾಡಬೇಕಾಗಿತ್ತು. ಆದರೆ ಈ ಸಲದ ಫೈನಲನ್ನು ನಮ್ಮ ಈ ಟೀಮ್ ಮೈನ್ ಇಂಡಿಯನ್ ಟೀಮ್ ಪ್ಲೇಯರ್ಸ್ಗಳು ಆಡಿಲ್ಲ ಅಂತಲೇ ಹೇಳ್ಬೋದು. ಅದು ಒಂದು ಖುಷಿ ವಿಚಾರ. ಈಗಾಗಲೇ ನಮ್ಮ ಭಾರತ ತಂಡ ಜೂನ್ 1ನೇ ತಾರೀಕು ಬಾಂಗ್ಲಾದೇಶ್ ವಿರುದ್ಧ ಫಸ್ಟು ಪ್ರಾಕ್ಟೀಸ್ ಪಂದ್ಯನ ಆಡ್ತಾ ಇದೆ ಅಂತಲೇ ಹೇಳ್ಬೋದು. ಈ ಪ್ರಾಕ್ಟೀಸ್ ಪಂದ್ಯಕ್ಕೆ ಹಲವಾರು ಜನ ಪ್ಲೇಯರ್ಸ್ಗಳು ಆಡ್ತಾ ಇದ್ದಾರೆ. ಆದರೆ ಹಾರ್ದಿಕ್ ಪಾಂಡ್ಯ, ಅದೇ ರೀತಿ ವಿರಾಟ್ ಕೊಹ್ಲಿ, ಸಂಜು ಸ್ಯಾಮ್ಸನ್ ಈ 3 ಜನ ಆಟಗಾರರು ಆಡ್ತಾ ಇಲ್ಲ. ಇದು ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಸ್ವಲ್ಪ ಬೇಜಾರಾಗೋ ವಿಷಯ. ಅದೇ ರೀತಿ ಈ 3 ಜನ ಪ್ಲೇಯರ್ಸ್ಗಳು ಕೂಡ ಲೀಗ್ ಹಂತದ ಮೊದಲನೇ ಪಂದ್ಯ ಅಂದರೆ ಜೂನ್ 5ನೇ ತಾರೀಕು ಐರ್ಲೆಂಡ್ ವಿರುದ್ಧ ಮೊದಲನೇ ಪಂದ್ಯದ ಎಲ್ಲ ಪಂದ್ಯಗಳನ್ನು ಆಡ್ತಾರೆ ಅನ್ನೋ ಮಾಹಿತಿಗಳು ಕೂಡ ಇದೆ ಅಂತ ಹೇಳ್ಬೋದು. ಇದು ಎಲ್ಲರಿಗೂ ಖುಷಿ ತರಿಸುವಂಥ ಸುದ್ದಿ ಅಂತಲೇ ಹೇಳ್ಬೋದು. ನ್ಯೂಯಾರ್ಕಿಗೆ ಹೋಗಿ ಈಗಾಗಲೇ ಆಲ್ರೆಡಿ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ಗ್ರೂಪ್ ಹಂತದ ಪಂದ್ಯಗಳು ನಾವು USA ಆಡ್ತೀವಿ, ಅದೇ ರೀತಿ ಪ್ಲೇ ಆಫ್ ಹಂತದ ಪಂದ್ಯಗಳನ್ನು ವೆಸ್ಟ್ ಇಂಡೀಸಲ್ಲಿ ಆಡ್ತೀವಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.